ಒಂದು ರೋಡ್ ಇರುತ್ತೆ, ನಾನು ಆ ರೋಡಲ್ಲಿ ಹೋಗಿ ಇಷ್ಟಪಡ್ತೀನಿ, ನನಗೆ ದೊಡ್ಡ ರೋಡ್ ಬೇಡ, ನನಗೆ ಅದೇ ರೋಡ್ ಸಾಕು. ಇವರು ಆ ರೋಡ್ ನ ದೊಡ್ಡದ್ ಮಾಡಿ ಟೋಲ್ ಕಟ್ಟೇ ಹೋಗ್ಬೇಕು ನೀವು ಅಂತ ಕೇಳ್ತಾರಲ್ಲ, ಇಲ್ಲ ನಾನು Service Road ಹೋಗ್ತೀನಪ್ಪ, Service Road ಕೊಡಿ ನನಗೆ ಅಂತ ಕೇಳ್ಬೋದಾ ಸಾಮಾನ್ಯ ಜನ?
ಖಂಡಿತವಾಗೂ ಇದೆ. ಯಾವುದೇ ಒಂದು ಕೆಶಿಪ್ ಆಗಿರ್ಬೋದು ಅಥವಾ ಎನ್ ಎಚ್ ಎ ಪ್ರಾಧಿಕಾರಗಳಾಗಿರ್ಬೋದು, ಯಾವುದೇ ಹೈವೇಯನ್ನ ಮಾಡ್ಬೇಕು ಅಂದ್ರೆ ನಮ್ಮ ಮೂಲ ದಾರಿಗಳು ಯಾವ್ದಿರುತ್ತೆ, ಸರ್ವಿಸ್ ರೋಡ್ಗಳನ್ನ ಕೊಡ್ಲೇಬೇಕು. ಮ್ಯಾಂಡೇಟರಿ ರೂಲ್ಸ್ ಅದು. ಸರ್ವಿಸ್ ರೋಡ್ಗಳನ್ನ ಹೊರತುಪಡಿಸಿ ಏನಾದ್ರು ನೀವು ಹೈವೇಯನ್ನ ಮಾಡಿದ್ರೆ ಹೈವೇ ಅದು ಇಲ್ಲಿಗಲ್ ಆಗುತ್ತೆ, ಹೈವೇ ಇಲ್ಲಿಗಲ್ ಆಗುತ್ತೆ. ಈಗ ನಾವೇನಾಗುತ್ತೆ, ಈಗ ಈ ನಮ್ಮಲ್ಲಿ ಏನಾಗುತ್ತೆ, ಒಂದ ಮೂವತ್ತು ಕಿಲೋಮೀಟರ್ ಒಳಗಡೆ ಇರೋರ್ಗೆ, ಅರವತ್ತು ಕಿಲೋಮೀಟರ್ ಒಳಗಡೆ ಇರೋರ್ಗೆ, ನಮ್ಮಲ್ಲಿ ಏನಾಗುತ್ತೆ, ನಮ್ಮ ರೋಡಲ್ಲಿ ಇದಿರುತ್ತೆ, ನಮ್ಗೆಲ್ಲ ಹೆಂಗ್ ಕೇಳೋದು ಲೋಕಲ್.
ಲೋಕಲ್ ಲೋಕಲ್
ಒಂದ್ ಮೂವತ್ತು ಕಿಲೋಮೀಟರ್ ಒಳಗಡೆ ಇರೋರ್ಗೆ ಆಧಾರ್ ಕಾರ್ಡ್ ತೋರ್ಸಿದ್ರೆ ಇಲ್ಲ ವೋಟರ್ I D ತೋರ್ಸಿದ್ರೆ ಫ್ರೀಯಾಗಿ ಪಾಸ್ ಮಾಡ್ತಾರೆ. ಬಟ್ ಆದ್ರೆ ಏನಾಗುತ್ತೆ, ಯಾವುದೇ ಹೈವೇ ಆದ್ರೂ ಸಹ ಅದರ ಪಕ್ಕದಲ್ಲಿ ಸರ್ವಿಸ್ ರೋಡ್ಗಳನ್ನ ಕೊಡ್ಲೇಬೇಕು. ನಮ್ಗೆ ಇಷ್ಟ. ಈಗ ಇಲ್ಲಿಂದ ಮೈಸೂರು ರೋಡ್ಗೆ ಏನಾಗುತ್ತೆ, ಆಮೇಲೆ ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಎಷ್ಟು ಚೆನ್ನಾಗಿ ರೋಡ್ಗಳನ್ನ ಅಸ್ತವ್ಯಸ್ತ ಮಾಡಿ ದಂಧೆ ಮಾಡ್ತಾರೆ ಅಂದ್ರೆ, ಈ ಮೈಸೂರು ರೋಡಲ್ಲಿ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಅದ್ಯಾವ್ದೋ ಒಂದು ರೋಡಲ್ಲಿ ಮೊನ್ನೆ ಸಂಚಾರ ಮಾಡ್ತಾ ಇದ್ದೆ, ಸರ್ವಿಸ್ ರೋಡಲ್ಲಿ ಅಬ್ಸರ್ವ್ ಮಾಡೋಣ ಅಂತ. ಅದ್ಯಾವ್ದೋ ಒಂದ್ ಸ್ವಲ್ಪ ಮೋಸ್ಟ್ಲಿ ಮಂಡ್ಯದಲ್ಲಿ ಆದ್ಮೇಲೆ ಏನೋ ಮೋಸ್ಟ್ಲಿ ಸರ್ವಿಸ್ ರೋಡೇ ಕೊಟ್ಟಿಲ್ಲ,
ಹ್ಮ್
ಹ್ಮ್
ಅಲ್ಲಿ ರೋಡ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಏನಾಗುತ್ತೆ, ಫುಲ್ಲು ಸುತ್ತಾಡ್ಕೊಂಡು ಹೋಗ್ಬೇಕು, ಒಂದ್ ನಲ್ವತ್ತು ಕಿಲೋಮೀಟರ್ ಒಳಗಡೆ ಹೋಗಿ ಸುತ್ತಾಡ್ಕೊಂಡ್ ಬಂದ ಮೇಲೆ ಆ ಶ್ರೀರಂಗಪಟ್ಟಣಕ್ಕೆ ಹೋದ್ಮೇಲೆ ಮತ್ತೆ ಟೋಲ್ ಕಟ್ ಆಗ್ತದೆ.
ಹಾ ಹಾ ಹಾ
ಅಲ್ಲಿ ಬೇರೆ ಆಲ್ಟರ್ನೇಟಿವ್ ರೋಡ್ ಇಲ್ಲ. ಇದು ಮೈಸೂರು ಮೈಸೂರು ನಮ್ಮ ಕಣ್ಣೆದುರುಗಡೆ ಓಡಾಡೋರ್ದು ಸಮಸ್ಯೆ. ಮೊನ್ನೆ ನಾವೇ ಆಯ್ತು ಅದೆಲ್ಲ ಇಳಿದೋ ಹಿಂಗ್ ಓಡ್ ಬರುವಾಗ ತುಂಬಾ ಸಮಸ್ಯೆಗಳಾಗ್ತದೆ ಅದು. ಈಗ ಏನಾಗುತ್ತೆ, ಯಾವುದೇ ಹೈವೇಗಳಲ್ಲಾದ್ರೂ ನೀವ್ ಹೇಳ್ದ ಹಾಗೆ ಸರ್ವಿಸ್ ರೋಡ್ಗಳನ್ನ ಕೊಡ್ಲೇಬೇಕು. ನಾವು ಗ್ರಾಹಕರು, ಅವರು ಕಂಪನಿ, ನಮ್ ಇಷ್ಟ, ನಾವು ತಗೊಂಡ್ರೆ ತಗೋಬಹುದು, ಬಿಟ್ರೆ ಬಿಡ್ಬೋದು. ನಾವು ಸರ್ವಿಸ್ ರೋಡ್ ಅಲ್ಲಿ ಹೋಗ್ತೀವಿ ಅಂದ್ರೆ ಸರ್ವಿಸ್ ರೋಡ್ ಅಲ್ಲಾದ್ರು ಸಂಚಾರ ಮಾಡ್ಬೋದು, ಇಲ್ಲ ಹೈವೇನಲ್ಲಿ ಹೋಗ್ತೀವಿ ಅಂದ್ರೆ ಟೋಲ್ ಕಟ್ಕೊಂಡ್ ಬೇಕಾದ್ರೂ ಹೋಗ್ಬೋದು.
ನಿಧಾನಕ್ಕೆ ಹೋಗ್ತೀನಪ್ಪ.
ಇದು ಪ್ರಾವಿಷನ್ಸ್ ಇದು.
ಈಗಿರೋ ಯಾವ ಟೋಲ್ಗಳಲ್ಲೂ ಇಲ್ಲ ಸರ್. ಮೈಸೂರು ಮೈಸೂರು ರೋಡ್ ಒಂದು ಹೊರತುಪಡಿಸಿ ಮತ್ತೆ ಮಿಕ್ಕಿದ ಯಾವ ಟೋಲ್ಗಳಲ್ಲೂ Service Road ಇಲ್ಲ.
ಈ ಹಾಸನ್ ರೋಡಲ್ಲಿ ಇಲ್ಲ actually.
ಹೌದು,
ಇದ್ರ ಬಗ್ಗೆ ಒಂದು ಕ್ವಶನ್ ರೇಸ್ ಮಾಡ್ಬೋದಾ?
ಖಂಡಿತ. ಆಮೇಲೆ ನೋಡಿ, ನಮ್ಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಜನ ಇವತ್ತು ಜನಗಳು ತಮ್ಮ ಹಕ್ಕುಗಳನ್ನ ಕೇಳಬೇಕು. ನೋಡಿ, ಅಬ್ಸರ್ವ್ ಮಾಡಿ ಬೇಕಾದ್ರೆ ಅದ್ಯಾವ್ದೋ ಚಿಕ್ಕ ರೋಡ್ಗಳು ಮಾಮೂಲಿ ರೆಗ್ಯುಲರ್ ಓಡಾಡ್ತಾ ಇರ್ತೀವಲ್ಲ, ಈಗ ನಮ್ಮ ಕುಣಿಗಲ್ ಟು ಮದ್ದೂರ್ ಆಗಿರ್ಬೋದು, ಮಧ್ಯದಲ್ಲಿ ಒಂದು ಟೋಲ್ ಇಕ್ಕವ್ರೆ. ಅದ್ಯಾವ್ದು ನಾವು ಶಿರಾನೋ ಪಾವಗಡಕ್ಕೋ ಹೋಗ್ತಾ ಇದ್ವು, ಚಿಕ್ಕ ರೋಡ್ ಅದು, ಒಂದ್ thirty feet road forty feet road ಇದೆ, ಅದಕ್ಕೆ ಟೋಲ್ ಇಕ್ಕವ್ರೆ. ಈ ಮಧುಗಿರಿ ಯಾವ್ದೋ ನೋಡಿದೆ ನಾನು, ಅಬ್ಸರ್ವ್ ಮಾಡಿದೆ, ಎಲ್ಲಿ ಅಂತ ನನ್ಗೆ ಇದಾಗ್ಲಿಲ್ಲ. ಆ ಚಿಕ್ಕ ರೋಡಲ್ಲಿ ಇಟ್ಟಿದ್ದಾರೆ. ಮೋಸ್ಟ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಕಡೆ ಹೋಗ್ಬೇಕಾದ್ರೆ ಏನೋ ಟೋಲಿಗೆ ಚಿಕ್ಕ ರೋಡ್ ಅದು, ಜನರಲ್ ಆಗಿ ಓಡಾಡೋ ರೋಡ್ಗಳಲ್ಲಿ ಟೋಲ್ಗಳನ್ನ ಇಡ್ತಾರೆ. ಅದು ಕಾನೂನಲ್ಲಿ ಆಸ್ಪದನೆ ಇಲ್ಲ. ನಾವು ರೆಗ್ಯುಲರ್ ಓಡಾಡೋ ರೋಡ್ಗಳಲ್ಲಿ ನೀವು ಟೋಲ್ ಅನ್ನ ಸಂಗ್ರಹ ಮಾಡಿ ಅಂತ ಯಾರು ಕೇಳ್ತಾರೆ? ಇವತ್ತು ನೋಡಿ, ಇಡೀ ನಮ್ಮ ನೆಲಮಂಗಲ ಭಾಗ, ಇಡೀ ನಮ್ಮ ತುಮಕೂರಿನ ಜನತೆ, ಇಡೀ ಒಂದ್ ಐವತ್ ಸಾವಿರ ಜನ ಒಂದ್ ಎರಡು ದಿನ ಸ್ಟ್ರೈಕ್ ಮಾಡ್ಬಿಡ್ರಿ, ಒಂದ್ ರೂಪಾಯಿ ಟೋಲ್ ತಗೊಳ್ಳದೆ.
ಹಾ.
ತುಮಕೂರು ಟು ಬೆಂಗಳೂರು,
ಯಾವುದೇ ಒಂದಾಗಿರ್ಬೋದು, ನನ್ ತುಮಕೂರು ರೋಡು ಅಥವಾ ದಾವಣಗೆರೆ ಹೈವೇ ಅಥವಾ ಇದು ಹೊಸೂರು ಹೈವೇ, ಹಾಸನ್ ಹೈವೇ ಅಂತ ನಾನು ಹೇಳಲ್ಲ.
ಹಾಸನ.
ಇಡೀ ಏನು ಸರ್ಕಾರದ ಗಮನಕ್ಕೆ ಬರುವಂತ ಹಾಗೆ ಸದೃಢವಾಗಿ ಹೋರಾಟ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಮಾಡ್ತಾರೆ. ಇದೇನಾಗತ್ತೆ, ಎಲ್ಲಾ ಮಾಹಿತಿಗಳು ಸಹ ನೀವೇನು ನಾವು ಹೋರಾಟಗಳನ್ನ ಮಾಡ್ತೀವಲ್ಲ ಎಲ್ಲವನ್ನು ಸಹ ಹೈಕೋರ್ಟ್ ಜಡ್ಜಸ್ಸು ಸಹ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈಗ ನಮ್ಮಲ್ಲಿ ಎಷ್ಟೋ ಜನ ಜಡ್ಜಸ್ ಮಾತಾಡ್ತಾರೆ, ಅಬ್ಸರ್ವ್ ಮಾಡಿದ್ದೀರಾ?
ಹೌದು.
ಅವ್ರಿಗೆ ಏನಾಗುತ್ತೆ, ಫುಟ್ಪಾತ್ ಅಲ್ಲಿ ಚಿತ್ರಾನ್ನ ತಿನ್ನೊಂದು ಪ್ರಜ್ಞೆ ಇರುತ್ತೆ, ಅಶೋಕ ಹೋಟ್ಲಲ್ಲಿ ತಿನ್ನೊಂದು ಪ್ರಜ್ಞೆ ಇರುತ್ತೆ ಅವ್ರಿಗೆ. ಏನಾಗುತ್ತೆ ಅಂದ್ರೆ ನೀವು ಮಾಡುವಂತ ವಿಡಿಯೋಗಳು, ಆಮೇಲೆ ನೀವೇನ್ ಮಾಡ್ತೀರ, ಜ ಜನಗಳು ಆ ಸಾರ್ವಜನಿಕರ ಹತ್ರ ಓಡಾಡ್ತಾ ಇರ್ತಾರೆ, ಅವ್ರ ಹತ್ರ ವಿಚಾರಗಳನ್ನ ಸಂಗ್ರಹಣೆ ಮಾಡ್ತೀರಾ. ಸರ್ ಈ ರೋಡ್ ಬಗ್ಗೆ ಹೇಗೆ ಸರ್, ಇಲ್ಲ ಇದೊಂದು ಬಾರ್ ಇದೆ ಹೇಗೆ ಸರ್ ಇದು, ಆ ಆ ಅಭಿಪ್ರಾಯಗಳು ಏನಾಗುತ್ತೆ ಜಡ್ಜ್ಗಳಿಗೆ ಕ್ಲೀನ್ ಆಗಿ ಮನ ಮುಟ್ಟುತ್ತೆ. ಹೌದಪ್ಪ ಈ ಸಮಸ್ಯೆಗಳಿದೆ, ಇದಕ್ಕೆ ನಾವೇನಾದ್ರು ನ್ಯಾಯ ದೊರಕಿಸ್ಕೊಡ್ಬೇಕು ಅಂದಾಗ ಆ ಜಡ್ಜ್ಗಳ ಮನ್ಸಲ್ಲಿ ಆ ತರ ಬತ್ತು ಅಂದ್ರೆ ಅದೊಂದ್ ಸ್ವಲ್ಪ ನ್ಯಾಯದ ಪ್ರಕಾರ ಹೋಗುತ್ತೆ. ಹಂಗಾಗಿ ಏನಾಗತ್ತೆ, ಈ ಸರ್ವಿಸ್ ರೋಡ್ಗಳು ಇಲ್ಲದ ಹಾಗೆ ಹೈವೇಗಳನ್ನ ಮಾಡೋದಕ್ಕೆ ರೈಟ್ಸೇ ಇಲ್ಲ, ಅದು ಮ್ಯಾಂಡೇಟ್ರಿ. ನೀವು ಸರ್ವಿಸ್ ರೋಡ್ ಅನ್ನ ಮಾಡ್ಲಿಲ್ಲ ಅಂದ್ರೆ ಟೋಲ್ ಅನ್ನ ಕಲೆಕ್ಷನ್ ಮಾಡೋ ಹಾಗಿಲ್ಲ.
ಬಟ್ ಇಲ್ಲಿಗಲ್ ಎಲ್ಲ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಸರ್.
ಬಟ್ ಇಲ್ಲಿಗಲ್ ಇದು ಯಾರು ಕೇಳಲ್ಲ. ನಮ್ಮಲ್ಲಿ ಅದೇ ಹೇಳೋದು ನೋಡಿ, ಏನಾಗತ್ತಂದ್ರೆ ಈಗ ಒಂದು ಟೋಲ್ ಅಲ್ಲಿ ವರ್ಕರ್ಸ್ ಒಂದ್ ಹದಿನೈದರಿಂದ ಇಪ್ಪತ್ತು ಜನ ವರ್ಕರ್ಸ್ ಇರ್ತಾರೆ. ಆಮೇಲೆ ಅಲ್ಲಿ ಲೋಕಲ್ ಅಲ್ಲಿ ಒಬ್ಬ ಜಿಲ್ಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷನೋ ಅಥವಾ ಅವ್ರ ಚೇಳಗಳು, ಇಲ್ಲ ಟಿ ಪಿ ಅಧ್ಯಕ್ಷನೋ ಚೇಳಗಳು, ಅವರ ಅವ್ರ ಹ್ಯಾಂಡ್ ಓವರ್ ತಗೊಂಡಿರ್ತಾರೆ ರೌಡಿಗಳು.
ಹ್ಮ್.
ಈಗ ನೀವು ಹೋಗ್ಬಿಟ್ಟು ಒಬ್ಬೇ ಒಬ್ಬ ಸಿಂಗಲ್ ಒಬ್ಬ ಹೋಗೊಂದು ಪ್ರಶ್ನೆ ಮಾಡ್ಬಿಡ್ರೆ, ಐ ನಡಿಯಲೇ
ನೂರ ಒಂದ್ ಹತ್ತು ಹತ್ತು.
ಯಾವಂಗ್ ಗೊತ್ತ ನಿನ್ಗೆ? ಆಮೇಲೆ ಅವ್ರದ್ದು ಹೆಂಗ್ ಗೊತ್ತಾ, ಈ ವರ್ತನೆಗಳಿರ್ತದ, ಯಾರು ಎಮ್ ಎಲ್ ಎ ಫೋನ್ ಮಾಡ್ತೀಯಾ, ಮಾಡು, ನಾನೇ ಫೋನ್ ಮಾಡ್ಕೊಡ್ತೀನಿ ಮಾಡು. ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀಯಾ, ಮಾಡು.
ಮಾಡು. ಹೌದು ಹೌದು.
ಏನ್ ಸಿ ಎಮ್ಗೆ ಹೇಳ್ತೀಯ, ಹೇಳಲ್ಲಿ, ಫಸ್ಟ್ ದುಡ್ಡು ಕಟ್ಬಿಟ್ಟು ಹೋಗೋ ಫಸ್ಟ್ ಅಲ್ಲಿ.
ನೀನು ಹಿಂಗ್ ಈ ತರ ಸರ್, ಇನ್ನೊಂದೇನಂದ್ರೆ ಅಲ್ಲಿ ಅವಮಾನ ಮಾಡ್ಬಿಡ್ತಾರೆ, ನಿನಗೆ ಎಂಬತ್ತು ರೂಪಾಯಿ ಟೋಲ್ ಕಟ್ಟೋ ಯೋಗ್ಯತೆ ಇಲ್ಲ, ಇಷ್ಟೆಲ್ಲ ಮಾತಾಡ್ತೀಯ ಅಂತಾರೆ.
ಈ ತರ ವರ್ತನೆಗಳವ್ರದ್ದು. ಆ ಆಮೇಲೆ ಎಷ್ಟ್ ಚೆನ್ನಾಗಿ ಈಗ ಬೇರೆಯವ್ರ ಬಗ್ಗೆ ಏನು ಬೇಡ, ಈಗ ನಮ್ದೇ ನಾವ್ ಹೇಳ್ತೀವಿ. ಈಗ ಇಷ್ಟೆಲ್ಲ ಮಾತಾಡ್ತೀವಲ್ಲ, ಏನಾಗ್ಬಿಡುತ್ತೆ ಅಂದ್ರೆ, ಈಗ ನಾವು ಈಗ ಕೆಲವೊಂದು ರೋಡ್ ಕಡೆ, ಈಗ ನಮ್ಗೊಂದ್ ನನಗೇನಾಗುತ್ತೆ, ನಾನು ಕಾರ್ ನೋಡಿದಕ್ಕೆ ತುಮಕೂರು ರೋಡು ಮೈಸೂರು ರೋಡು ಬಿಟ್ಟು ಬಿಡ್ತಾರೆ. ಈಗ ನಾವ್ ಈ ಕಡೆ ದೇವನಹಳ್ಳಿ ಕಡೆ ಹೋಗ್ಬೇಕು, ಈಗ ನಾವೆಲ್ಲ ಒಂದ್ ಸ್ವಲ್ಪ ಲಾಂಗ್ ಹೋಗ್ಬೇಕು, ಇಲ್ಲ ದಾವಣಗೆರೆ ಈ ಕಡೆ ಹೋಗ್ಬೇಕು, ಬೆಳಗಾವಿ ಕಡೆ ಹೋಗ್ಬೇಕು ಅಂದಾಗ ಇಲ್ಲಿ ನಮ್ದು ಆಯ್ತು, ಎಲ್ಲೋ ಒಂದ್ ಕಡೆ ನಾವು ಫೇವರ್ ಇರ್ತೀವಿ, ನಾವು ಹೋರಾಟ ಮಾಡ್ತೀವಿ, ನಮ್ ಕಾರ್ಗಳನ್ನ ನೋಡಿದಕ್ಕೆ ಪಾಸ್ ಮಾಡ್ತಾರೆ. ಬಟ್ ಆ ಕಡೆ ಹೋದಾಗ ನಮ್ಗ್ ಡಬಲ್ ಆಗ್ತಾರಲ್ಲ, ನನ್ ಕಾರ್ಗೂ ಫಾಸ್ಟ್ ಆಗಿದೆ ಈಗ. ಅದೇನಾಗುತ್ತೆ, ಇವ್ರು ಹೇಳಿದ್ದು ಎಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿದೆ ಅಂದ್ರೆ, ಈಗ ಇದನ್ನೇ ನಾವು ಏನ್ ಮಾಡ್ತೀವಿ ಅಂದ್ರೆ ಹೋರಾಟ ಮಾಡುವಂತ ಮನೋಭಾವಗಳನ್ನ ನಾವೇ ಮರ್ತ್ಬಿಟ್ಟಿದೀವಿ. ಯಾಕೆ ನಾವ್ ಎರಡ್ ನಿಮಿಷ ಹೇಳಿದ್ರೆ ಟೈಮ್ ವೇಸ್ಟ್ ಮಾಡೋಣ? ಈಗ ಎಷ್ಟ್ ಚೆನ್ನಾಗಿದೆ ಪ್ರಶ್ನೆ ಅಂದ್ರೆ, ಏ ಏನೋ ನಿನ್ಲೈ ಹತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕಾರಲ್ಲಿ ಓಡಾಡ್ತೀಯ, ನಲ್ವತ್ತು ರೂಪಾಯಿ ಟೋಲ್ ಕಟ್ಟಕ್ಕಾಗಲ್ವಾ?
ಹ್ಮ್. ಎಂಬತ್ತು ರೂಪಾಯಿ ಕಟ್ಟಕ್ಕ ಅದಕ್ಕೆ ಇಷ್ಟೆಲ್ಲ ಮಾತಾಡ್ತೀಯಾ?
ಅದಕ್ಕಿಷ್ಟೇ ಅವ್ರು ಕೇಳ ಅವಾಗ ನಮ್ಗೆ ಅವಮಾನ ಆಗ್ಬಿಡುತ್ತೆ.
ಅವ್ರು ಕೇಳೋದ್ ಏನಾಗುತ್ತೆ ಅಂದ್ರೆ, ಈಗ ನಾವು ನಮ್ಮ ಹೆಂಡತಿ ಮಕ್ಳ ಜೊತೆ ಓಡಾಡ್ತಾ ಇರ್ತೀವಿ, ನಮ್ಮ ಸ್ನೇಹಿತರ ಜೊತೆ ಓಡಾಡ್ತಾ ಇರ್ತೀವಿ, ಇಲ್ಲ ಯಾವ್ದೋ ರಿಲೇಷನ್ ಜೊತೆ ಓಡಾಡ್ತಾ ಇರ್ತೀವಿ.
ಓ ನನಗೆ ಅವಮಾನ. ಹೌದು.
ಆ ಏನ್ ಮಾಡ್ತಾರೆ, ಏನ್ರಿ ಮೇಡಮ್ ಅವ್ರೆ ನಲ್ವತ್ತು ರೂಪಾಯಿ, ಅವ್ರೇನಂತಾರ ಗೊತ್ತಾ, ರೀ ಕಟ್ಬಿಟ್ಟು ನಡೀರ್ರಿ ಫಸ್ಟ್, ಯಾಕ್ರಿ ಇವೆಲ್ಲ. ಈ ಫ್ಯಾಮಿಲಿಗಳು ಕೂತ್ಕೊಂಡಾಗ ಆತರ ಮಾತಾಡದೆ ಇರ್ಕೆ ಪಟ್ ಅಂತ ಜೋಬಿಂದ ದುಡ್ಡು ಕಟ್ತೀವಿ, ಇಲ್ಲ ಫಾಸ್ಟಾಗಿ ಕಟ್ ಮಾಡ್ಕೊಂಡು ಹೋಗ್ತಾರೆ. ಇದೇನಾಗುತ್ತೆ, ನಮ್ಮ ಹಕ್ಕುಗಳನ್ನ ಇಂಡೈರೆಕ್ಟ್ ಆಗಿ ಕಿತ್ಕೋತಾರೆ ಅವ್ರು. ಇಲ್ಲ ಅಲ್ಲಿ ಒಂದ್ ಹದಿನೈದು ಇಪ್ಪತ್ತು ಜನ ಪಟ್ ಅಂತ ಬಂದ್ಬಿಡ್ತಾರೆ ಒಂದ್ ಕಾರ್ ಹತ್ರ. ಅವಾಗ ಆಟೋಮೆಟಿಕಲಿ ಭಯ ಬಂದ್ಬಿಡುತ್ತೆ, ಇವ್ರ ಹತ್ರ ಯಾಕೆ ತಡನ ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ. ನಮ್ಮಲ್ಲಿ ಎಲ್ಲಿಯ ತನಕ ಹಕ್ಕುಗಳನ್ನ ಚಲಾವಣೆ ಮಾಡೋದಕ್ಕೆ ನಾವು ಹೋರಾಟ ಮಾಡಲ್ಲ, ಅಲ್ಲಿ ತನಕನೂ ನಾವು ಕೊಡ್ತಾನೆ ಇರ್ಬೇಕು, ನಾವು ಸಾಯ್ತಾನೆ ಇರ್ಬೇಕು.